ರಾಜ್ಯ ಸರ್ಕಾರದಿಂದ ಕಾನೂನಾತ್ಮಕವಾಗಿ ಹಾಗೂ ನಿರ್ದಿಷ್ಟ ನಿಯಮಗಳನ್ನು ರೂಪಿಸುವ ಮೂಲಕ ಬೈಕ್ ಟ್ಯಾಕ್ಸಿಗೆ ಅನುಮತಿ ನೀಡಬೇಕೆಂದು ಆಗ್ರಹಿಸಿ ಇಂದು ಬೆಳಗ್ಗೆ ಐನೂರಕ್ಕೂ ಅಧಿಕ ಬೈಕ್ ಟ್ಯಾಕ್ಸಿ ಚಾಲಕರ ವತಿಯಿಂದ ಮಂಡ್ಯದಿಂದ ಬೆಂಗಳೂರಿನ ವಿಧಾನಸೌಧಕ್ಕೆ ಪ್ರತಿಭಟನಾ ರ‍್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಬೈಕ್ ಟ್ಯಾಕ್ಸಿ ನಿಷೇಧವು ಆರು ಲಕ್ಷಕ್ಕೂ ಹೆಚ್ಚು ರೈಡರ್ಗಳಿಗೆ ಆದಾಯವಿಲ್ಲದಂತೆ ಮಾಡಿದ್ದು ಗಂಭೀರ ಜೀವನೋಪಾಯದ ಬಿಕ್ಕಟ್ಟು ಸೃಷ್ಟಿಸಿದೆ. ಕುಟುಂಬಗಳು ಆಹಾರ ಮತ್ತು ಶಾಲೆಯ ಶುಲ್ಕಗಳನ್ನು ಕಟ್ಟಲಾಗದೆ ಸಂಕಷ್ಟದಲ್ಲಿದ್ದು ಹಲವು ರೈಡರ್ಗಳು ಭರವಸೆ ಕಳೆದುಕೊಂಡಿದ್ದಾರೆ. ಹೀಗಾಗಿ ತಮ್ಮ ನೆರವಿಗಾಗಿ ಕೋರುತ್ತಿರುವ ಅವರು ತಮಗೆ ಮತ್ತೆ ಕೆಲಸ ಮಾಡಲು ಹಾಗೂ ಗಳಿಸಲು ಅವಕಾಶ ಕಲ್ಪಿಸಲು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿದರು. ಮೈಸೂರು, ಮಂಡ್ಯ, ಹಾಸನ, ದಾವಣಗೆರೆ, ತುಮಕೂರು, ರಾಮನಗರ, ಶಿವಮೊಗ್ಗ ಮತ್ತು ಕನಕಪುರ ಮೊದಲಾದ ಊರುಗಳಿಂದ ಜನರು ಈ ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗವಹಿಸಿದ್ದು, ಇದು ಅವರಿಗೆ ಬರೀ ಕೆಲಸದ ಕುರಿತಾಗಿ ಅಲ್ಲ, ಅವರ ಅಳಿವು ಉಳಿವಿನ ಪ್ರಶ್ನೆಯಾಗಿದೆ.
ಬೇಕೇ ಬೇಕು, ಉಳಿಸಿ ಉಳಿಸಿ, ಎಲ್ಲಿವರೆಗೂ ಹೋರಾಟ?
ಅದೇ ಮ್ಯಾಮ್, ನಾವು ಬೈಕ್ ಟ್ಯಾಕ್ಸಿಯಿಂದ ತುಂಬಾನೇ ಅನುಕೂಲ ಆಗ್ತಾ ಇತ್ತು ಮಿಡಲ್ ಕ್ಲಾಸ್ ಜನಕ್ಕೆ. ನಾನೊಂದು ಮೂರ್ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀನಿ, ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದ್ದೀನಿ. ಈಗ ಬ್ಯಾನ್ ಆಗಿ, ಬ್ಯಾನ್ ಅಂದ್ರೆ ತಾತ್ಕಾಲಿಕವಾಗಿ ನಿಲ್ಸಿದ್ದಾರೆ. ಬಟ್ ಅದರಿಂದ ಹೈಕೋರ್ಟ್ ಏನು ಆದೇಶ ಕೊಟ್ಟಿದ್ದಾರೆ ಅಂದ್ರೆ, ಅವ್ರ ಆದೇಶ ಬೇಗ ಗೈಡ್ಲೈನ್ಸು ಬೈಕ್ ಟ್ಯಾಕ್ಸಿ ಓಡಿಸೋರಿಗೆ ಸರ್ಕಾರ ಕೊಟ್ಟಿರೋದು ಆದೇಶ, ಅವರು ಗೈಡ್ಲೈನ್ಸು ಮತ್ತೆ ಯಾವ್ದಾವ ಥರ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕೊಡಿ ಅಂತ ಹೇಳಿದ್ದಾರೆ. ಬಟ್ ಅವ್ರು ಇನ್ನೂ ಕೊಟ್ಟಿಲ್ಲ. ಸರ್ಕಾರದವರು ತುಂಬಾನೇ ಡಿಲೇ ಮಾಡ್ತಾ ಇದಾರೆ. ಆಲೆ ಮೊದಲು ಒಂದ್ ತಿಂಗಳು ಕೊಟ್ಟಿದ್ರು, ಒಂದ್ ತಿಂಗಳಲ್ಲಿ ವಾಯ್ದೆ ಕೊಟ್ಟಿದ್ರು, ಅದನ್ನು ಕೊಡಲಿಲ್ಲ. ಎರಡು ತಿಂಗಳು ಕೊಟ್ರು, ಈಗ ಎರಡು ತಿಂಗಳು ಮುಗ್ದೋಯ್ತು. ಸೊ ಈಗ ನಮ್ಗೆ ಅಟ್ ಪ್ರೆಸೆಂಟ್ ಈಗ ನಿಲ್ಸಕ್ ಹೇಳಿದ್ದಾರೆ, ತಾತ್ಕಾಲಿಕವಾಗಿ ಟೆಂಪ್ರರಿ ನಿಲ್ಸಕ್ ಹೇಳಿದ್ದಾರೆ. ಬಟ್ ಅದು ನಮ್ಗೆ ತುಂಬಾನೇ ಇದಾಗ್ತಾ ಇದೆ, ಆ, ನಮ್ಮ ಜೀವನನೇ ಅದ್ರಲ್ಲಿ ನಿಂತಿದೆ ಅಂತ ಹೇಳ್ಬೋದು. ತುಂಬಾನೇ ತೊಂದರೆ ಆಗ್ತಿದೆ. ಇವಾಗ ನೋಡಿ, ಜೂನ್ ಬಂದಿದೆ, ಮ- ಮಕ್ಳು ಫೀಸ್ ಎಲ್ಲ ಕಟ್ಟಬೇಕಾಗಿದೆ, ತುಂಬಾ ಕಮಿಟ್ಮೆಂಟ್ಸ್ಗಳಿತ್ತು. ಇವಾಗ ಅದೆಲ್ಲ ಇದು ಮಾಡಿದ್ದಕ್ಕೆ ತುಂಬಾನೇ ತೊಂದರೆ ಆಗ್ತಿದೆ. ಸೊ ನಾನ್ ಏನ್ ಕೇಳ್ಕೊಳ್ತಾ ಇದ್ದೀನಿ ಅಂದ್ರೆ, ದಯವಿಟ್ಟು ಆದಷ್ಟು ಬೇಗ ಇವಾಗ ಏನ್ ಕೋರ್ಟ್ ಆದೇಶ ಕೊಟ್ಟಿದ್ದಾರೆ ಸರ್ಕಾರಕ್ಕೆ, ದಯವಿಟ್ಟು ಸರ್ಕಾರದವರು ಆದಷ್ಟು ಬೇಗ ಅವ್ರಿಗೆ ರಿಗಾರ್ಡಿಂಗ್ ಏನೇನ್ ಗೈಡ್ಲೈನ್ಸ್ ಕೊಡ್ಬೇಕು ಅದೆಲ್ಲ ಆದಷ್ಟು ಬೇಗ ಕೊಟ್ರೆ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ, ಇಲ್ಲಾಂದ್ರೆ ತುಂಬಾನೇ ಕಷ್ಟ ಆಗುತ್ತೆ ಅಂತ ನಾನು ಸರ್ಕಾರಕ್ಕೆ ಈ- ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಬೈಕ್ ಟ್ಯಾಕ್ಸಿಯಿಂದ ನಾನು ಒಂದು ಸುಮಾರು ಒಂದು ಇಪ್ಪತ್ತೈದು ಸಾವಿರದವರೆಗೂ ಮಾಡ್ತಾ ಇದ್ದೆ. ಆ, ಪರವಾಗಿಲ್ಲ, ಆ, ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ಆಗ್ತಿತ್ತು ಮೇಡಮ್.
ನಮ್ಮ BIKE TAXI BAN ಆಗಿದ್ರೆ ನಮ್ದು ಡೈಲಿ ಅರ್ನಿಂಗ್ ಮಾಡ್ತಾ ಇದ್ವಿ. ಡೈಲಿ ಬಂದು ಒಂದು ಎರಡು ಸಾವಿರ ಮಾಡ್ತಾ ಇದ್ವಿ. ಖರ್ಚೆಲ್ಲ ಹೋಗಿ ಒಂದು ಸಾವಿರ ಮಿಕ್ತಾ ಇತ್ತು ಅವಾಗ. ಈಗ ಕಂಪ್ನಿ ಕಡೆ ಹೋದ್ರೆ ಒಂದು ಹದಿನೈದು ಸಾವಿರ ಕೊಡ್ತಾರೆ. ಈಗ ಮನೆ ಬಾಡಿಗೆ ಕಟ್ತೀವಿ ಅಂದ್ರೆ ಎಂಟು ಎಂಟರಿಂದ ಒಂಬತ್ತು ಸಾವಿರ ಇದೆ ಇವಾಗ. ನಾವು ಕಂಪ್ನಿ ಡ್ಯೂಟಿ ಮಾಡ್ಕೊಂಡು ಮನೆ ಬಾಡಿಗೆ ಕಟ್ತೀವಿ, ಫ್ಯಾಮಿಲಿ ಮೇಂಟೈನ್ ಮಾಡ್ತೀವಿ ಆಗಲ್ಲ. ನಾವು ಪಾರ್ಟ್ ಟೈಮ್ ಇದು ಮಾಡ್ಕೊಂಡು ಒಬ್ರು ಪಾರ್ಟ್ ಟೈಮ್ ಮಾಡ್ತಿದ್ದಾರೆ. ಈಗ ನಾವು ಫುಲ್ ಟೈಮ್ ಮಾಡ್ತಾ ಇದ್ವಿ. ಈಗ ನಾವು ಕಂಪ್ನಿ ಕೆಲಸ ಮಾಡ್ತಿದ್ವಿ, ಫಸ್ಟ್ ಹದಿನೈದು ಸಾವಿರ ಕೊಡ್ತಾ ಇದ್ರು. ಫ್ಯಾಮಿಲಿ ಮೇಂಟೈನ್ ಮಾಡೋಕೆ ಕಷ್ಟ ಆಗ್ತಿತ್ತು. ಅದರಿಂದ RAPIDO ಬಂದು ಸುಮಾರು ಬೈಕ್ ಟ್ಯಾಕ್ಸಿ ಬಂದು ತಿಂಗಳಿಗೆ ಮೂವತ್ತೈದು ಮೂವತ್ತೈದು ಸಾವಿರ ಮಾಡ್ತಾ ಇದ್ದೀನಿ. ಇವಾಗ ಫ್ಯಾಮಿಲಿ ಆರಾಮ್ ಮೇಂಟೈನ್ ಆಗ್ತಿದೆ. ಬೈಕ್ ಟ್ಯಾಕ್ಸಿ ನಿಲ್ಲಿಸ್ಬಿಟ್ರೆ ನಮ್ಗೆ ಇವಾಗ ಸ್ವಲ್ಪ ಕಷ್ಟ ಆಗ್ತಾ ಇದೆ.